ಏನು ಪುಣ್ಯ ಮಾಡಿಲ್ಲ ನೀ?
ರೊಕ್ಕ ಕೊಟ್ಟು ಕರೆಸ್ತೇವೆ, 1 ರೂಪಾಯಿ ಇಲ್ಲ.
ಇಂಥವ್ ನೋಡು.
ಏನು?
ಇಲ್ಲಿ ಲಿಪ್ಟಿಕ್, ಇಲ್ಲಿ ಲಿಪ್ಟಿಕ್. ಒಟ್ಟ 8 ದಿನ ಮಖಕ್ಕೆ ನೀರ್ ಹಾಕ್ಬೇಡ.
ಯಾಕ?
ಅಂದ್ರ ಮತ್ತೆ ಹೋಗಿ ಬರ್ತದ. ಅವು ಹೇಳು, ಅವು ಬಂದಾಳನ?
ಹ್ಮ್.
ಯಾವ ಸೊಸೆ ಬಂದಾಳ ಬಾ. ಮನಗಂಡ ರಾಜ ಇಲ್ಲೇ ಅದಾಳ ನೋಡು. ಅದೇ ನೀ ಚಿಗ ಬಂದೆ ಅಂದೆ.
ಅತ್ತೆ ಎಲ್ಲದರಿ?
ಆತ್ಯಾ ಕಲಾಸ್ ಕತೆ ಮುಗೀತು ಈಗ. ಯಾವ ಕೈ ಎತ್ತು ದಯವಿಟ್ಟು, ನಿನ್ನ ಮಗ ಇಲ್ಲಿ ಅದಾನಲ್ಲ.
ಏ, ನಮ್ಮ ಅತ್ತೆ ಎಲ್ಲದಾರ?
ಹೌದು ಈಗ.
ನಿಮ್ಮ ಮಮ್ಮಿ ಎಲ್ಲದಾರ?
ಈಕೆ ಏ ಅಪ್ಪಾಜಿ, ಏ ಬಾಯಲ್ಲಿ ಪಲ್ವಿ, ಇದ ಈಗ ಈಕೆ ಮಾಡ್ಕೊಂತೇನಿ?
ಹಾ.
ಮಾಡ್ಕೊಂತೀಯ?
ಸ್ವಲ್ಪ.
ಇವನು ಮಜಾ ಹಾಕ ತಗೋ ನಾವ.
ಪಲ್ಲವಿ.
ಪಲ್ವಿ ಮದುವೆಕ್ಕಿಯ?
ಮತ್ ನೋಡು.
ನಿಮ್ಮೂರ ಬಡಗೇರ್ ಅದಾರಿಲ್ಲ?
ಯಾಕ?
ಅದಾರ.
ಈಗ ಮನೆಗೆ ಹೋಗಿ ಇದ್ದ ಬಾಗ್ಲ ಕಿತ್ತು ತಗೊಂಡ್ ನಾಳೆಗೆ ಒಂದ್ ಸಟ್ರ ಸತ್ರಿ. ಯಾಕ ಇದ್ದ ಬಾಗಲ್ಲ ಬರುವಂತ ಸೊಸೆ ಎಲ್ಲಿಗೆ? 8 ಮಂದಿ ಕೂಡಿ ಮತ್ತೆ ಒತ್ತದಕ್ಕೆ ಗಳಕ ಸಾಕು ಅಂದ್ರೆ ಯಾವ. ಆದ್ರ ಅಪ್ಪಾಜಿ ಏನ್ ಪುಣ್ಯ ಮಾಡಿಲ್ಲ ನೀ. ಆರನೇತ ಎಷ್ಟು ವರ್ಷದಿಂದ?
ಹ್ಮ್.
ಆರ.
6 ವರ್ಷದಿಂದ ಆರನೇತೆ ಇದೀನಿ. ಈಗ ನಿನಗೆ ಎಷ್ಟು ವರ್ಷ?
11.
ಮತ್ತ ಆರನೇತೆ 6 ವರ್ಷ ಕಲ್ತಿ ಅಂದ್ರೆ 11 ಹೆಂಗಾದಲ್ಲ ನಿಂಗ? ಹೋಲ್ ಬಿಡ. ಈಗ ಒಂದು ಕೋಳಿಗೆ ಎಸ್ತಿಲಿ?
ಒಂದ.
ಎರಡು ಕೋಳಿಗೆ?
ಎರಡ್.
ಇಲ್ಲ, ನೀವಾರ ಮ್ಯಾಗ ಬರೀ. ಮೂರ್ ಕೋಳಿಗೆ?
ಎರಡ. ಅಲ್ಲ.
ಲೇ, ಮೂರ್ ಕೋಳಿಗೆ ಎರಡು ಹೆಂಗ ಹಾಕೋಲ್ಲ?
ಮೈಲಾರಿ.
ತಡಿ ಬರ್. ನಿಮ್ ತಮ್ಮ ನಿಮ್ಮ ನಿನ್ನ ಅದೇ ಎರಡು ಶಾಣೆ ನೋಡಿ ಸುಮ್ಮನೆ.
ಅಲ್ಲ, ಅದ ಹೇಳತ್ತ.
ನಾಲ್ಕು ಕೋಳಿಗೆ ಎಸ್ತಲಿ?
ನಾಲ್ಕ್ರಿ.
ಐದು ಕೋಳಿಗೆ?
ಐದ್ರಿ.
ಆರು ಕೋಳಿಗೆ?
ಆರ್.
ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹುಲಿಗೆ. ಒಂದು ಟಗರಿಗೆ ಎಸ್ತಲಿ?
ಒಂದ್ ತಲಿ.
ಎರಡು ಟಗರಿಗೆ?
ಎರಡ್ರಿ.
ಮೂರ್ ಟಗರಿಗೆ?
ಮೂರ್.
ನಾಲ್ಕ?
ನಾಲ್ಕು.
ಐದು?
ಐದ.
ಹಾ, ಈಚೆ ಕಡೆ ಬಾ, ಅಲ್ಲಿ ಕಾಪಿ ಮಾಡ್ತಾನ. ಈಗ ಒಂದು ಎತ್ತಿಗೆ ಎಸ್ತಲಿ?
ಒಂದ.
ಎರಡು ಎತ್ತಿಗೆ?
ಎರಡ.
ಮೂರ್ ಎತ್ತಿಗೆ?
ಮೂರ್.
ನಾಲ್ಕು ಎತ್ತಿಗೆ?
ನಾಲ್ಕು.
ಐದು ಎತ್ತಿಗೆ?
ಐದ.
ವಾ ವಾ, ಸೂಪರ್. ಬರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಲಿ?
ಒಂದ.
ಎರಡನೇ ಟೀಚರ್ಗೆ?
ಎರಡ.
ಮೂರನೇ ಟೀಚರ್ಗೆ?
ಮೂರ.
ನಾಲ್ಕನೇ ಟೀಚರ್ಗೆ?
ನಾಲ್ಕ.
ಐದನೇ ಟೀಚರ್ಗೆ?
ಐದ.
ಆರನೇ ಟೀಚರ್ಗೆ?
ಆರು.
ಏಳನೇ ಟೀಚರ್ಗೆ? ಎಂಟನೇ ಟೀಚರ್ಗೆ?
ಹುಡುಗ ಫುಲ್ ಕನ್ಫ್ಯೂಸ್ ಆಗ್ಯದ.
ಲೇ, ಒಂದನೇ ಟೀಚರ್ಗೆ ಒಂದು ತಲಿ ಅಂದ್ರೆ ಎಂಟನೇ ಟೀಚರ್ಗೆ ಎಂಟು ತಲಿ ಅಂತಿಲ್ಲ ಯಪ್ಪ ನೀ.
ಅಪ್ಪಿ, ಒಂಬತ್ತನೇ ಟೀಚರ್ಗೆ ಎಷ್ಟು?
Thank you, thank you so much ಅಂತ ಹೇಳ್ತಾ ಕೇಳಿ ಮತ್ತೊಂದು ನೃತ್ಯ, ನಮ್ಮ ಪೂನಂ ಜಿ ಅವರ ಒಂದು ನೃತ್ಯ ತೆಗೆದುಕೊಂಡು ಬರ್ತೀವಿ.